ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ತೆರೆ ಕಂಡ Kannada blockbuster hit, it's a mass cinema, challenging star ನಟ ದರ್ಶನ್ ಅವರ ಒಂದು ಅದ್ಭುತವಾದ ಸಿನಿಮಾ, ಕನ್ನಡ ಸಿನಿಮಾ, ಕನ್ನಡದ ಹೆಮ್ಮೆ, ಮಾಸ್ ಸಿನಿಮಾ. ಇಷ್ಟೊಂದೆಲ್ಲ ಬಿಲ್ಡಪ್ ಯಾಕಪ್ಪ ಕೊಡ್ತಾ ಇದೆ ಅಂತ ನಿಮ್ಗೆ ಸ್ವಲ್ಪ ಅನಿಸ್ಬೋದು. ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಯಾಕಂದರೆ ಕನ್ನಡ ಸಿನಿಮಾ ಅಲ್ವಾ, ನಮ್ಮ ಕನ್ನಡನ ನಾವೇ ಹೊಗಳಲಿಲ್ಲ ಅಂತಂದರೆ ಬೇರೆಯವರಂದ್ರೆ ಯಾರೂ ಬರಲ್ಲ. ಡೈರೆಕ್ಟಾಗಿ ವಿಷಯಕ್ಕೆ ಬಂದು ಬಿಡ್ತೀನಿ. ಡೆವಿಲ್ ಕನ್ನಡ ಸಿನಿಮಾ ಹಿಟ್ ಆಯ್ತಾ, ಫ್ಲಾಪ್ ಆಯ್ತಾ, ಎಷ್ಟು ಕೋಟಿ ಕಲೆಕ್ಷನ್ ಆಯಿತು ಅಥವಾ ಲಾಸ್ ಆಯ್ತಾ, ಸಿನಿಮಾ ಮಲ್ಕೊಂಡ್ಬಿಡ್ತಾ, ಎಲ್ಲದಕ್ಕೂ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರೆಲ್ಲ ಹೊಸಬ್ರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ Newz update ನೋಡ್ತಾ ಇದ್ದೀರಾ, ಹೊಸಬ್ರೆಲ್ಲ ಯಾರು ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಇದೇ ಥರದ ಒಂದು ವಿಡಿಯೋಸ್ ನನಗೂ ಮಾಡೋದಕ್ಕೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಬನ್ನಿ, ತಡ ಮಾಡೋದು ಬೇಡ, ವಿಷಯನ ಮುಂದುವರ್ಸೋಣ. ಏನು ಕನ್ನಡ ಸಿನಿಮಾ ಡೆವಿಲ್ ಹಿಟ್ ಆಯ್ತಾ ಫ್ಲಾಪ್ ಆಯ್ತಾ, ಎಲ್ಲರಿಗೂ ಒಂದು ತಲೆನಲ್ಲಿ ಕ್ವಶನ್ ಓಡ್ತಾನೆ ಇರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ಓಡ್ತಾ ಇದೆ, ಎಲ್ಲರ ಮನಸ್ಸಲ್ಲೂ ಓಡ್ತಾ ಇದೆ. ರಿಸರ್ಚ್ ಪ್ರಕಾರ ಸ್ನೇಹಿತರೆ ಹೇಳ್ಬೇಕು ಅಂತಂದರೆ Devil it's a blockbuster hit in our Kannada film industry. 20 ಕೋಟಿ ಏನೋ ಬಜೆಟ್ ಹಾಕಿದ್ರಂತ ಒಂದು ರಿಪೋರ್ಟ್ ಇದೆ. ಬಟ್ ಆಗಿದ್ದೆಷ್ಟು ಕೋಟಿ ಕಲೆಕ್ಷನ್ ಅಂತ ನೋಡ್ತಾ ಹೋದ್ರೆ ಇಲ್ಲಿ ತನಕ ಡಿಸೆಂಬರ್ 11th ಇಲ್ಲಿ ತನಕ, ಇವತ್ತೇನು 29th, ಇಲ್ಲಿ ತನಕ ಡಿಸೆಂಬರ್ 29 ತನಕ ಆಗಿದ್ದು ಹೆಚ್ಚು ಕಡಿಮೆ ಒಂದು 40ರಿಂದ 50 ಕೋಟಿ ತನಕ ಬಂದಿದೆ ಅಂತ ಒಂದು ಹೇಳಲಾಗ್ತಾ ಇದೆ. ಬಟ್ ಅದು ನಿಜ ಕೂಡ ಹೌದು. ಯಾಕಂದರೆ ಅವರು ನಿಜ ಯಾಕೆ ಅಂತ ಕೇಳಿದ್ರೆ ಹಾಕಿರೋದೇ 20 ಕೋಟಿ, 50 ಕೋಟಿ ಅದು ಹೆಂಗಪ್ಪ ಆಯಿತು, ನಿನ್ನ ಹತ್ರ ಏನು ಸಾಕ್ಷಿ ಇದೆ ಅಂತ ಕೆಲವೊಬ್ರು ಕೇಳ್ಬೋದು. ಬಟ್ ನಾನು ಚೆಕ್ ಮಾಡಿರೋ ರೀತಿ ನೋಡಿದ್ರೆ ಒಂದು 40ರಿಂದ 50 ಕೋಟಿ ಇದೆ ಅಂತ ಒಂದು ನ್ಯೂಸ್ ಇದೆ. ಬಟ್ ರಿಪೋರ್ಟು ತೋರಿಸ್ತಾ ಇದೆ ರಿಸರ್ಚ್ ಪ್ರಕಾರ. ಅಂದರೆ ಆನ್ಲೈನಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಒಂದು 30 ಕೋಟಿ 40 ಕೋಟಿ ತನಕ ಇದೆ. ಬಟ್ ಆಫ್ಲೈನ್ ಎಲ್ಲ ಹೋಗಿ ಥಿಯೇಟ್ರಲ್ಲಿ ಹೋಗಿ ಟಿಕೆಟ್ ಎಲ್ಲ ತೊಗೊಂಡಿರ್ತಾವಲ್ಲ ದರ್ಶನ್ ಸರ್ ಅವರ ಅಭಿಮಾನಿಗಳು, ಅದೇ ಒಂದು ಲೆಕ್ಕ ಹಾಕೋದು ನೋಡಿದ್ರೆ ಒಂದು 50ರಿಂದ 60 ಕೋಟಿ ತನಕ ಬರ್ಬೋದು ಅಂತ ಒಂದು ಅಂದಾಜಿದೆ. ಬಟ್ ಇನ್ನ ಸ್ಟಿಲ್ ಮುಂದೆ ಓಡ್ತಾ ಇದೆ ಸಿನಿಮಾ ಅಂತ ಒಂದು ರಿಪೋರ್ಟ್ ಇದೆ. ಬಟ್ ಕೆಲವೊಬ್ಬರಿಗೆ ದರ್ಶನ್ ಸರ್ ಅವರ ಏನು ಹೇಳ್ಬೋದು ನಾವು, ಹೇಟರ್ಸ್ ಅಂತ ಹೇಳೋದಕ್ಕಿಂತ ಅವರ ಅತಿ ಹೆಚ್ಚು ಅವ್ರನ್ನ ದರ್ಶನ್ ಸರ್ ಅವ್ರನ್ನ ಪ್ರೀತಿ ಮಾಡೋರೇನು ಅವರ ಸೆಲೆಬ್ರಿಟೀಸ್ಗಳಿದಾರಲ್ಲ, ಅವ್ರಿಗೇನು ಇದು ಹಿಟ್ ಆಗಲಿ ಫ್ಲಾಪ್ ಆಗಲಿ ಏನಾದರೂ ಆಗಲಿ ಹಿಟ್ ಆಗದೇ ಬೇಡ ಅಂತ ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ಗಳು ಒಂದು ಕಡೆ ಅಂತ ಇದ್ರೆ, ನಮ್ಮ ಸಿನಿಮಾ ಹಿಟ್ ಆಗಲಿ ಫ್ಲಾಪ್ ಆಗಲಿ ನಾವು ದರ್ಶನ್ ಸರ್ ಅವರ ಕೈ ಬಿಡಲ್ಲ, ಯಾವತ್ತಿಗೂ ಬಿಡಲ್ಲ ಅಂತ ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ಗಳು ಹೇಳ್ತಾ ಇರ್ತಕ್ಕಂಥದ್ದು ಅದು ನಿಜ ಕೂಡ. ನನಗನ್ಸೋದು ಏನಂದ್ರೆ ಇದರಿಂದ ನಿಜಕ್ಕೂ ಹೇಳ್ಬೇಕು ಅಂತಂದ್ರೆ ದರ್ಶನ್ ಸರ್ ಅವರು ಪುಣ್ಯ ಮಾಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ನಿಜವಾಗ್ಲೂ ಪುಣ್ಯ ಮಾಡಿದ್ದಾರೆ. ಯಾಕಂದ್ರೆ ಅವರ ಒಂದು ಲೈಫಲ್ಲಿ ಒಂದು ಅಪ್ಪು ಡೌನು ಅಪ್ಪು ಡೌನ್ ಏನು ಆದರೂ ಕೂಡ ಅವರ ಸೆಲೆಬ್ರಿಟಿಗಳು, ಅವರ ಅಭಿಮಾನಿಗಳು ಅವ್ರ ದರ್ಶನ್ ಸರ್ ಅವ್ರನ್ನ ಯಾವತ್ತೂ ಕೈ ಬಿಡಲಿಲ್ಲ. ಬಟ್ ಇದಕ್ಕೆ ನೋಡಿದಾಗ ಒಂದು ಸ್ವಲ್ಪ ಖುಷಿ ಆಗುತ್ತೆ, ಓ ಸ್ವಲ್ಪ ಪರವಾಗಿಲ್ಲಪ್ಪ, ಅವರು ಒಳಗಡೆ ಇದ್ದಾರೆ, ಜೈಲಲ್ಲಿದ್ದರೂ ಕೂಡ ಇಷ್ಟೊಂದು ಅವರ ಕ್ರೇಜು, ಅವರ ಒಂದು ಏನು ಅವರೊಂದು ಹೈಪು ಒಳಗಡೆ ಇದ್ರೆ ಒಳಗಡೆ ಇದ್ದಾರೆ ಅಂದ್ರೂ ಕೂಡ ಈ ರೇಂಜಿಗೆ ಕ್ರೇಜ್ ಇದೆ. ಬಟ್ ಹೊರಗಡೆ ಬಂದಾದ್ಮೇಲೆ ಇನ್ನೂ ಇದರ 10 ಪಟ್ಟು ಕ್ರೇಜ್ ಆಗುತ್ತೆ ಅಂತ ಒಂದು ಥಿಂಕಿಂಗ್ ಅನಿಸ್ತಾ ಇದೆ. ಬಟ್ ಆದಷ್ಟು ದರ್ಶನ್ ಸರ್ ಅವರಿಗೆ ಒಳ್ಳೇದಾಗಲಿ. 2026 ಬರ್ತಾ ಇದೆ, ಒಂದು ಒಳ್ಳೆ ರೆಸಲ್ಯೂಷನ್ ಇಟ್ಕೊಳ್ಳಿ ದರ್ಶನ್ ಸರ್. ಯಾಕಂದ್ರೆ ಏನು ಹಿಂದಿನ ಕಹಿ ಘಟನೆಯನ್ನು ಮರೆತು ಇನ್ನು ಮುಂದೆ ಮಾಡಬೇಕಾಗಿರ್ತಕ್ಕಂಥ ಅವರ ಒಂದು ಕೆಲಸಗಳು. ದರ್ಶನ್ ಸರ್ ಅವರು ಅವರಿಗೆ ಬುದ್ಧಿ ಹೇಳೋಷ್ಟು ನಾನಂತೂ ದೊಡ್ಡವನಲ್ಲ, ಬಟ್ ಅವ್ರ ಮೇಲೆ ಒಂದು ಪ್ರೀತಿ ಇರೋದಕ್ಕೋಸ್ಕರ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ಗಳು ತಪ್ಪಾಗಿ ತಿಳ್ಕೊಬೇಡಿ. ಯಾಕಂದರೆ ನಿಮ್ಗೆ ಎಷ್ಟು ನಿಮ್ಮ ಬಾಸ್ ಮೇಲೆ ಪ್ರೀತಿ ಇದೆಯಲ್ಲ, ನಾನು ಬಾಸ್ ಅಂತ ಹೇಳೋದಕ್ಕಿಂತ ಒಬ್ಬ ಕನ್ನಡದ ಕಲಾವಿದರನ್ನ ಎಲ್ಲದಕ್ಕಿಂತ ಹೆಚ್ಚಾಗಿ ದರ್ಶನ್ ಸರ್ ಅವರ ಒಂದು ಹಾರ್ಡ್ ವರ್ಕು, ಅವರ ಒಂದು ಡೆಡಿಕೇಶನ್ನು, ಅವರ ಬಂದಿರತಕ್ಕಂಥ ಕಷ್ಟಪಟ್ಟು ಬಂದಿರತಕ್ಕಂಥ ಒಂದು ಏನು ದಾರಿ ಇದೆಯಲ್ಲ, ಅದಕ್ಕೆ ನಾನು ಬೆಲೆ ಕೊಡೋವನು. ಅದಕ್ಕೋಸ್ಕರ ಅವ್ರ ಮೇಲೆ, ದರ್ಶನ್ ಸರ್ ಅವ್ರ ಮೇಲೆ ಪ್ರೀತಿನ ಇಟ್ಕೊಂಡಿರ್ತಕ್ಕಂಥವ್ನು ನಾನು. ಇದು ಹಂಗೆ ಮುಂದುವರಿತಾನೆ ಇರುತ್ತೆ. ಒಳ್ಳೆ ದರ್ಶನ್ ಸರ್ ಅವರು 2026ಕ್ಕೆ ಆಚೆ ಬಂದಾದ್ಮೇಲೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಹಿಟ್, ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳನ್ನ ಕೊಡಲಿ ಅಂತ ಕೇಳ್ಕೊಂತೀನಿ. ಯಾರು ನೆಗೆಟಿವ್ ನ್ಯೂಸ್ ಕಡೆ ಊಹಾಪೋಹಗಳಿಗೆ ತಲೆ ಕೊಡಬೇಡಿ, ಆ ಕಡೆ ಈ ಕಡೆ ನೋಡೋಕೆ ಹೋಗಬೇಡಿ, ಯಾರ ಮಾತನ್ನು ಕೇಳಕ್ಕೆ ಹೋಗಬೇಡಿ, ಅಂದರೆ ಯಾರ ಮಾತು ಕೇಳಕ್ಕೆ ಹೋಗಬೇಡಿ ಆ ಥರ ಅಂತ ತಿಳ್ಕೊಬೇಡಿ. ಬಟ್ ಏನು ದರ್ಶನ್ ಸರ್ ಅವ್ರ ಬಗ್ಗೆ ನೆಗೆಟಿವ್ ಪಾಸಿಟಿವ್ ಎರಡೂ ಓಡ್ತಾನೆ ಇರುತ್ತೆ. ಅವರೊಬ್ಬರೇ ಅಂತಲ್ಲ, ಎಲ್ಲರ ಬಗ್ಗೆ ಇವಾಗ ಒಂದು ಒಳ್ಳೇದಿದ್ದ ಕಡೆ ಕೆಟ್ಟದಿರುತ್ತೆ, ಕೆಟ್ಟದಿದ್ದ ಕಡೆ ಒಳ್ಳೇದಿರುತ್ತೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಬಾಸು ಅಂತೂ ಬಂದೇ ಬರ್ತಾರೆ, ಡಿ ಬಾಸ್ ಅವರು. 2026ಕ್ಕೆ ಒಂದು ಶುಭ ಗಳಿಗೆ ಶುರುವಾಗಲಿ ಅವರ ಜೀವನದಲ್ಲಿ, ಅವರ ಒಂದು ಸಿನಿಮಾ ಕರಿಯರ್ನಲ್ಲಿ, ಅವರ ವೈಯಕ್ತಿಕ ಜೀವನದಲ್ಲಿ, ಟೋಟಲ್ ಅವರ ಒಂದು ಏನು ಒಂದು ಅವರ ಲೈಫಲ್ಲೇ ಒಂದು ಒಳ್ಳೆ ಶುಭಾರಂಭ ಸ್ಟಾರ್ಟ್ ಆಗಲಿ 2026 ಅಂತ ಹೇಳ್ತಾ ಎಲ್ಲ ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ಗಳು ಹೇಳ್ತಾ ಇದ್ದೀನಿ. ಇನ್ನೊಂದು ಕಿವಿ ಮಾತು ಅನ್ನೋದಕ್ಕಿಂತ ಕಿವಿ ಮಾತನ್ನೇ ಅಂತ ನಾನು ಅನ್ಕೊಳ್ಳಿ, ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ. ಇವನಿಂದ ನಾವು ಕಿವಿ ಮಾತು ಏನಪ್ಪ ಕೇಳಿಸ್ಕೊಳ್ಳೋದು ಅಂತ ಬೇಜಾರು ಮಾಡ್ಕೋಬೇಡಿ. ನಾನು ಪ್ರೀತಿಯಿಂದ ಹೇಳ್ತಾ ಇದ್ದೀನಿ, ಯಾರು ದಯವಿಟ್ಟು ಗಲಾಟೆ ಮಾಡ್ಕೊಳ್ಳೋಕೆ ಹೋಗಬೇಡಿ ಈ ಸಂದರ್ಭದಲ್ಲಿ. ಎಸ್ಪೆಷಲಿ ದರ್ಶನ್ ಸರ್ ಅವರು ಒಳಗಡೆ ಇರೋ ಸಂದರ್ಭದಲ್ಲಿ ನೀವೇನಾದರೂ ಗಲಾಟೆ ಮಾಡ್ಕೊಂಡು ಏನಾದರೂ ಹೆಚ್ಚು ಕಮ್ಮಿ ಆದರೆ ಲಾ ಆ್ಯಂಡ್ ಆರ್ಡರ್ ಬೇರೆ ಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ ಬರ್ತಾ ಬರ್ತಾ. ಇನ್ನೂ ಅವರಿಗೆ ದರ್ಶನ್ ಸರ್ ಅವರಿಗೆ ಟೈಟ್ ಮಾಡೋ ಥರ ಸಿಚುವೇಶನ್ ದಯವಿಟ್ಟು ತಂದ್ಕೋಬೇಡಿ. ಇದೇ ಒಂದು ಕಿವಿ ಮಾತು, ಇದೇ ಒಂದು ನನ್ನ ಪ್ರೀತಿಯ ಮಾತು ಹೇಳ್ತಾ ಇದ್ದೀನಿ ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ಗಳಿಗೆ. ದಯವಿಟ್ಟು ಯಾರು ತಪ್ಪಾಗಿ ಭಾವಿಸಬಾರ್ದು. ಯಾಕಂದರೆ ಗಲಾಟೆ ಮಾಡ್ತಾ ಇದ್ರೆ ಏನು ಅನ್ಸುತ್ತೆ, ಓ ದರ್ಶನ್ನೇ ಅವರ ಸೆಲೆಬ್ರಿಟೀಸ್ಗೆ ಹೇಳಿ ಗಲಾಟೆ ಮಾಡ್ತಾ ಇದ್ದಾನೆ, ದರ್ಶನ್ನೇ ಹೇಳಿ ಇಷ್ಟೊಂದೆಲ್ಲ ಕಿರಿಕ್ ಮಾಡ್ತಾ ಇದ್ದಾನೆ ಅಂತ ಅವ್ರಿಗೂ ಒಂದು ಗೊತ್ತಲ್ಲ ಯಾರು ಹೇಳ್ತಾರೆ ಅಂತ. ಇದೆಲ್ಲ ನ್ಯೂಸ್ ಓಡಿಸೋದು ಮೀಡಿಯಾದಲ್ಲಿ. ಅವ್ರಿಗೂ ನೀವು ಆಹಾರ ಕೊಡಬೇಡಿ, ಆಹಾರ ಕೊಡಿ, ಅವ್ರು ಪಾಸಿಟಿವ್ ಹೇಳಿ ಆಹಾರ ತಿನ್ನಲಿ ಪರವಾಗಿಲ್ಲ. ಬಟ್ ನೀವು ನಮ್ಮ ಬಾಸು ನಿಮ್ಮ ಬಾಸು ಈ ಥರ ಹೇಳ್ಕೊಂಡು ಅವ್ರು ಹೊರಗಡೆ ಬಂದಾದ್ಮೇಲೆ ಅವ್ರೇನು ಆ ಪ್ರೀತಿ ತೋರಿಸಿ ಬೇಡ ಅಂತ ಹೇಳಲ್ಲ. ಇವ್ರು ಒಳಗಡೆ ಇರೋಂಥ ಸಂದರ್ಭದಲ್ಲಿ, ಅದರಲ್ಲೂ ಡೆವಿಲ್ ಸಿನಿಮಾ ರಿಲೀಸ್ ಆಗಿದೆಯಲ್ಲ, ಅದಕ್ಕೋಸ್ಕರ ಒಂದು ಒಳ್ಳೆ ಪಾಸಿಟಿವ್ ಸೆನ್ಸ್ ಆಫ್ ಹ್ಯೂಮರ್ ಇದೆ ಇಂಡಸ್ಟ್ರಿನಲ್ಲಿ, ಡೆವಿಲ್ ಕನ್ನಡ ಮೂವಿನಲ್ಲಿ.
ನಿಮ್ಮಿಂದಾಗಿ ದರ್ಶನ್ ಸರ್ ಅವರಿಗೆ, ನಿಮ್ಮಿಂದಾಗಿ ಅಂತ ಹೇಳೋದಕ್ಕಿಂತ ಈ ಥರ ಗಲಾಟೆಗಳು ಮಾಡಿಕೊಂಡು ಜಗಳ ಮಾಡಿಕೊಂಡು ಯಾವತ್ತೇ ಕಾರಣಕ್ಕೂ ಮೀಡಿಯಾಗಳಿಗೆ ನೀವು ಆಹಾರವಾಗಬೇಡಿ. ಗೊತ್ತಲ್ಲ ಮೀಡಿಯಾದವ್ರು ಯಾವ ರೇಂಜಿಗೆ ಪೋರ್ಟ್ರೇಟ್ ಮಾಡ್ತಾರೆ, ಯಾವ ರೇಂಜಿಗೆ ಹೈಲೈಟ್ ಮಾಡ್ತಾರೆ ಇದು ಅಂತ ನಿಮಗೂ ಗೊತ್ತಿರೋದೆ. ದರ್ಶನ್ ಸರ್ ಸೆಲೆಬ್ರಿಟೀಸ್ಗಳಿಗೂ ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ದರ್ಶನ್ ಸರ್ ಅವರು ಆಚೆ ಬಂದೇ ಬರ್ತಾರೆ 2026ಕ್ಕೆ. ಅವ್ರು ಆಚೆ ಬಂದಾದ್ಮೇಲೆ ಅವರೊಟ್ಟಿಗೆ ನೀವು, ನೀವರೊಟ್ಟಿಗೆ ಅವರು, ಅವ್ರು ಬಿಟ್ಟು ನಿಮ್ಮ ಪ್ರಪಂಚ ಇಲ್ಲ, ನಿಮ್ಮನ್ನು ಬಿಟ್ಟರೆ ಅವ್ರಿಗೆ ಪ್ರಪಂಚನೇ ಇಲ್ಲ. ಓಪನ್ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ. ಒಳ್ಳೇದಾಗಲಿ ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ಗೂ ಒಳ್ಳೇದಾಗಲಿ, ದರ್ಶನ್ ಸರ್ ಅವರಿಗೂ ಒಳ್ಳೇದಾಗಲಿ, ಅವರ ಫ್ಯಾಮಿಲಿಗೂ ಒಳ್ಳೇದಾಗಲಿ, ಎಲ್ಲ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಟಾಪಿಕ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅಂತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನಿಮ್ಗೆ ಏನು ಅನ್ಸುತ್ತೆ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಮಸ್ಕಾರ.